ನಾನು ಭೇಟಿ ಮಾಡೋದಕ್ಕೆ ಅವಕಾಶ ಸುಮಾರು ಒಂದು 3-4 ಸಲ ಹೋದೆ. ಯಾಕೆ ಅಂತ ಪ್ರಶ್ನೆ ಬರ್ಬೋದು, ಅದನ್ನ ನಾನೇ ಹೇಳ್ತಾ ಇದ್ದೀನಿ. ನನ್ಗೆ ಭೇಟಿ ಮಾಡಕ್ ಆಗ್ಲಿಲ್ಲ. ಆದ್ರೆ ಒಂದು ಫೋನ್ ಮೂಲಕ ನನ್ಗೊಂದು ವಿಶ್ ಮಾಡಿದ್ದಾರೆ, ಒಳ್ಳೇದಾಗ್ಲಿ ಅಕ್ಕ, ಹೊರಗಡೆ ಬನ್ನಿ, ಆದಷ್ಟು ಬೇಗ ಹೊರಗಡೆ ಬನ್ನಿ, ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾನು ಇಲ್ಲಿ ಕೂತ್ಕೊಂಡೆ ಅವರಿಗೆ ನಾನು ಈ ವಿಷಯವನ್ನ ತಲುಪಿಸ್ತಾ ಇದ್ದೀನಿ. ಇವತ್ತು ಆಡಿಯೋ ರಿಲೀಸ್ ಮಾಡ್ತಾ ಇದ್ದೀವಿ, ನೀನು ಒಂದ್ಸರಿ ಕೇಳಪ್ಪ ನೋಡಪ್ಪ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸಿನಿಮಾನ ಫಸ್ಟ್ ಕ್ಲಾಪ್ ಮಾಡಿದ್ದೆ Darshan ಸರ್ ಅಲ್ವಾ? ಸೊ ಸಿನಿಮಾನ ತೋರಿಸುವಂತ ಪ್ರಯತ್ನ. ಸೊ ನೀವು ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಅವ್ರು ಯಾವಾಗ್ಲೂ ರೆಡಿನೇ ಇರ್ತಾರೆ. ಈ ಹಿಂದೆ ಅವ್ರು ಸಿನಿಮಾಗೆ ಬಂದು ಫಸ್ಟ್ ಕ್ಲಾಪ್ ಮಾಡಿದ್ದಾರೆ ಅಂದ್ರೆ, ಸೊ ಆಫ್ಟರ್ ಈ ಇನ್ಸಿಡೆಂಟ್ ಎಲ್ಲ ಆದ್ಮೇಲೆ ಒಂದ್ ಭೇಟಿ ಪ್ರಯತ್ನ ಮಾಡಿದೀನಿ ಅಂತ ಹೇಳಿದ್ರಿ. ಸಿನಿಮಾ ಯಾವಾಗ ತೋರಿಸ್ಬೋದು ಮ್ಯಾಮ್? ಸಿನಿಮಾ ಎಲ್ಲಿವರೆಗೂ ಬಂದಿದೆ?
ಸಿನಿಮಾ ಬಿಡುಗಡೆಗೆ ಬಂದಿದೆ, ಆಗಸ್ಟಲ್ಲಿ ತೆರೆಗೆ ಬರುತ್ತೆ.
ಓಕೆ
ನಾವು ಪ್ರಯತ್ನ ಪಟ್ಟಿದ್ದೀವಿ. ಆಮೇಲೆ ಅವರ ವೈಯಕ್ತಿಕ ಬದುಕಿನ ನಡುವೆ ನಾವು ಸ್ವಲ್ಪ ಮೂಗ್ ತೋರ್ಸೋದು ಸ್ವಲ್ಪ ಕಷ್ಟ ಆಗತ್ತೆ. ಅದು ನಮಗ್ ಬೇಡ, ಬೇಡದಿರೋ ವಿಚಾರ ಅದು, ಅವ್ರವ್ರು ಇದ್ ಮಾಡ್ಕೋತಾರೆ. ನನ್ನ ಮಟ್ಟಿಗೆ ಹೇಳೋದಾದ್ರೆ ಕೇಳ್ಕೊಂಡ್ವಿ. ಅವರಿಗೆ ಸಮಯದ ಅಭಾವನೂ ಇದೆ ಒಂದು, ಆಮೇಲೆ ಈಗಿರುವ ಒಂದು ಸಿಚುವೇಶನ್ ಅಲ್ಲಿ ಅವರು ಏನನ್ನು ತಗೊಳ್ಳೋ ಇದ್ರಲ್ಲಿ ಇಲ್ಲ ಅಂತ ಅನ್ಕೋತೀನಿ. ಮತ್ತೆ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು. ಒಂದು ಯಾವಾಗ್ಲೂ ನಮ್ಮ ಹೆಜ್ಜೆಯನ್ನ ನಾವೇ ಇಡಬೇಕು. ಬೇರೆಯವ್ರಿದ್ದಾರೆ ಅಥವಾ ಬೇರೆಯವ್ರಿದ್ದಾರೆ ಬೇರೆಯವ್ರಿದ್ದಾರೆ ಅಂತ ನಾವಿಟ್ಟಾಗ ನಾವು ತಪ್ಪು ಹೆಜ್ಜೆ ಇಡ್ತೀವಿ. ನಮ್ಮ ಹೆಜ್ಜೆನ ನಾವಿಟ್ಟಾಗ ಅದು ತಪ್ಪೋ ಸರಿನೋ ನಾವು ಅದನ್ನ ಮುನ್ನಡೆಸ್ಕೊಂಡು ಹೋಗೋ ಶಕ್ತಿನ ಆ ಭಗವಂತ ನಮಗ್ ಕೊಡ್ತಾನೆ. ಆ ಭಗವಂತನಲ್ಲಿ ನಾನು ಇವತ್ತಿನವರೆಗೂ ಕೇಳ್ಕೊಂಡಿದ್ದೆ, ನಮ್ಮ ಮನೆಯವರಿಲ್ಲ, ನನ್ನ ಜೊತೆಗೆ ನೀನ್ ನಿಲ್ಬೇಕು ಪರಮಾತ್ಮ ಅಂತಾನೆ ನಾನು ಇವತ್ತಿಗೂ ನನ್ನ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಡೈರೆಕ್ಟ್ರು ನನ್ಗೆ ಏನು ಇಷ್ಟವರೆಗೆ ಅಡೆತಡೆಗಳು ಬಂದ್ರು ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಅಕ್ಕ ಎದುರುಬೇಡಿ, ಅಕ್ಕ ಎದುರುಬೇಡಿ, ಇಷ್ಟೇ ಅವರ ಸ್ಲೋಗನ್ನು. ಅಕ್ಕ ಎದುರುಬೇಡಿ, ತಲೆ ಕೆಡ್ಸ್ಕೋಬೇಡಿ, ನೀವು ಆರಾಮಾಗಿರಿ ಆರಾಮಾಗಿರಿ. 5 ವರ್ಷ ಆಯ್ತು, 6 ವರ್ಷ ಆಯ್ತು, ಹೇಗಪ್ಪ ಹೇಗಪ್ಪ ಅಂತಿರುವಾಗ ಒಂದು ದಿನ ನಮಗೂ ಒಳ್ಳೆ ದಿನ ಬರತ್ತೆ, ನಮಗೂ ಒಂದು ಒಳ್ಳೆ ದಿನ ಬರತ್ತೆ ಅಂತ ನನಗೆ ತುಂಬಾ ಧೈರ್ಯ ತುಂಬಿಕೊಂಡು ತುಂಬಿಸಿ ಇವತ್ತು ಕರ್ಕೊಂಡ್ ಬಂದಿದ್ದಾರೆ. ಆಮೇಲೆ ಮತ್ತೊಂದು ವಿಚಾರ, ನನ್ನ ಒಂದು ತುಂಬಾ ತೊಂದರೆಗಳು, ತುಂಬಾ ಅಡೆತಡೆಗಳು ಇರುವಾಗ ಆಕಾಶ ಆಡಿಯೋ ಗೋಪಾಲಣ್ಣ ಅಂತೇಳಿ ಆಗಿ, ಅಂದ್ರೆ ನನಗೆ ಗೊತ್ತಿಲ್ದಿರೋ ವಿಷಯಗಳನ್ನ ಕೇಳಿದಾಗ ಹೇಳ್ಕೊಂಡು ಕೇಳ್ಕೊಂಡು ಇವತ್ತಿನವರೆಗೆ ನನ್ನನ್ನ ಮುನ್ನಡೆಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಇವತ್ತು
ಹೇಳಿದ್ರು ಏನಂದ್ರೆ, ಸಿನಿಮಾ ಮುಹೂರ್ತ ಸಮಯದಲ್ಲಿ ನಿಮ್ ಮಗ ಅನ್ಕೊಳ್ಳಿ, ನನ್ಗೆ ಏನೇ ಸಮಸ್ಯೆಗಳು ಬಂದಾಗ ಕೇಳಿ ಅಂತ. ಫಿನಾನ್ಷಿಯಲ್ ಸಮಸ್ಯೆ ಅಂತ ಬಂದೇ ಇರುತ್ತೆ. ಸೊ ನಿಮ್ಮ ಮಾತುಗಳಲ್ಲಿ ಕೇಳಿಸ್ಕೊಂಡಾಗ ಗೊತ್ತಾಗುತ್ತೆ. ಯಾವತ್ತಾದ್ರೂ ಡಿ ಬಾಸ್ನ ನಿಮ್ಮ ಸಿನಿಮಾಗೆ ಫಿನಾನ್ಷಿಯಲ್ ವಿಚಾರಕ್ಕೆ ಸಂಪರ್ಕ ಮಾಡಿದ್ದುಂಟಾ, ಸಹಾಯ ಕೇಳಿದ್ದುಂಟಾ ತಾಯಿಯಾಗಿ?
ಖಂಡಿತ ಇಲ್ಲ ಮೇಡಮ್. ಈ ವಿಚಾರವನ್ನ ನಿರ್ವಿಕಾರವಾಗಿ ನಾನು ಇದನ್ನ ತಳ್ಳಿ ಹಾಕ್ತೀನಿ. ಯಾಕೆ ಅಂತಂದ್ರೆ ಇವತ್ತಿನವರೆಗೆ ನೀವು ಮಾಧ್ಯಮದಲ್ಲಿ ಹೆಡ್ಲೈನ್ಸ್ ಅಲ್ಲಿ ಬರ್ದು ಹಾಕಿ, ಮಾಧ್ಯಮದಲ್ಲಿ ಹೆಡ್ಲೈನ್ಸ್ ಅಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು ಅಥವಾ ಯೂಟ್ಯೂಬ್ ಎಲ್ಲ ಪ್ರತಿಯೊಂದು ಚಾನಲ್ ಅಲ್ಲೂ ನೀವು ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬರ್ದಾಕಿ ಹೇಳಿ ಕೂಡ ಇವತ್ತಿನವರೆಗೆ Darshan ಅವರತ್ರ 1 ರೂಪಾಯಿಯನ್ನ ತಗೊಳ್ಳದೆ ಇರೋಳು ಅಂದ್ರೆ ಮೋಸ್ಟ್ಲಿ ರತ್ನೈಕ ಏಕೈಕ ವ್ಯಕ್ತಿ ನಾನು. ಅವ್ರು ಹೇಳಿದ್ದಾರೆ ಕೂಡ, ನಮ್ಮ ಮನೆಗೆ 4 ಸರಿ ಬಂದಿದ್ದಾರೆ, ಅಕ್ಕ ಏನೇ ಪ್ರಾಬ್ಲಮ್ ಆದ್ರೂ ನನ್ಗೆ ಹೇಳಿ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತಿನವರೆಗೆ ನಾನು ಅವರನ್ನ ಯಾವುದೇ ಕಾರಣಕ್ಕೂ ನಾನು ಬಳಸ್ಕೊಂಡಿಲ್ಲ, ಮುಂದೂ ಕೂಡ ನಾನು ಬಳಸ್ಕೊಳ್ಳೋದಿಲ್ಲ.